Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ನೀವೇನಾದ್ರು labourcard ಹೊಂದಿದ್ದೀರಾ? ಹಾಗಿದ್ರೆ ನಿಮ್ಗೊಂದು ಗುಡ್ ನ್ಯೂಸ್. ಹಾಗಿದ್ರೆ ಈ ಗುಡ್ ನ್ಯೂಸ್ ಏನು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, labourcard ಹೊಂದಿದವರಿಗೆ ಒಂದು ಗುಡ್ ನ್ಯೂಸ್, ಯಾವೆಲ್ಲ ಪ್ರಯೋಜನಗಳು ಸಿಗಲಿದೆ ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಇದು ಬಂದ್ಬಿಟ್ಟು ಕರ್ನಾಟಕ ಜನತೆಗೆ ರಾಜ್ಯದಲ್ಲಿ ಕಾರ್ಮಿಕರಿಗೆ ಸರ್ಕಾರವು ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿರುವ ಮುಖಾಂತರ ತಮ್ಮ ಆರ್ಥಿಕತೆಯಿಂದ ಹೊರಬರಲು, ತಮ್ಮ ಜೀವನವನ್ನ ಸುಧಾರಿಸಲು ಸಹಾಯಕವಾಗಿದೆ ಅಲ್ವಾ? ಹಾಗೆ labourcard ಹೊಂದಿದವರಿಗೆ ಈ ಒಂದು ಗುಡ್ ನ್ಯೂಸ್ ಅನ್ನ ಕೂಡ ಸರ್ಕಾರ ನೀಡ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಫಸ್ಟ್ labourcard ನಿಂದ ಸಿಗುವ ಸೌಲಭ್ಯ ಏನು ಅಂತ ತಿಳ್ಕೊಳ್ಳೋಣ. labourcard ಹೊಂದಿದ ಹೊಂದಿರುವ ಕಾರ್ಮಿಕರಿಗೆ ಪಿಂಚಣಿ ಸೌಲಭ್ಯ, ವೈದ್ಯಕೀಯ ಧನ ಸಹಾಯ, ಶಿಕ್ಷಣ ಸಹಾಯ, ಹೆಣ್ಣು ಮಕ್ಕಳ ಹೆಸರು ಹೆರಿಗೆ ಸಮಯದಲ್ಲಿ ಬಂದ್ಬಿಟ್ಟು ಅವ್ರಿಗೂ ಕೂಡ ಸಹಾಯ ಮಾಡ್ತಾರೆ. ಹಾಗೆ ಅಪಘಾತ ಸಹಾಯ, ಮಕ್ಕಳ ಮದುವೆ ಸಹಾಯ, ಹೆರಿಗೆ ನಂತರ ತಾಯಿ ಮಗುವಿಗೆ ಸಹಾಯ, ತಮ್ಮ ಅಂತ್ಯಕ್ರಿಯೆಗೆ ಸಹಾಯ, ಹಾಗೆ ತಮಗೆ ಇನ್ಸ್ಟಿಟ್ಯೂಟಲ್ ಕಿಟ್ ಕೂಡ, ಅಂದ್ರೆ ಇನ್ಸ್ಟಿಟ್ಯೂಟಲ್ ಕಿಟ್ ಕೂಡ ಸಹಾಯವಾಗಿ ಕೊಡ್ತಾರೆ. ಹಾಗೆ ಬಸ್ ಪಾಸ್ ಕೂಡ ಇರುತ್ತೆ ಅಂತಾನೆ ಹೇಳ್ತಾ ಇದ್ದಾರೆ. ನೋಡಿ, ಇದಿಷ್ಟು labourcard ಇರುವಂತಹ ಒಂದು ಪ್ರಯೋಜನಗಳು ಅಂತಾನೆ ಹೇಳ್ಬೋದು. labourcard ಹೊಂದಿರುವ ಅಭ್ಯರ್ಥಿಗಳಿಗೆ ಎಲ್ಲಾ ಸಹಾಯಗಳು ದೊರೆಯಲಿದೆ. ಕರ್ನಾಟಕದಲ್ಲಿ ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿ ವತಿಯಿಂದ labourcard ನೀಡಲಾಗುತ್ತೆ. ನೋಡಿದ್ರಲ್ಲ, ಎಲ್ಲಿಂದ ಸಿಗುತ್ತೆ ಅಂದ್ರೆ ಕರ್ನಾಟಕದಲ್ಲಿರುವ ಕರ್ನಾಟಕದಲ್ಲಿರುವಂತಹ ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿ ಇಲಾಖೆ ವತಿಯಿಂದ ನಿಮ್ಗೆ labourcard ಅನ್ನೋದು ಸಿಗುವಂತದ್ದು. ಹಾಗೆ ಕಟ್ಟಡ ಕಾರ್ಮಿಕರು ತಮ್ಮ labourcard ನವೀಕರಿಸುವುದು ಕಡ್ಡಾಯವಾಗಿರುತ್ತೆ. ಅಂದ್ರೆ ನೀವು ಏನಾದ್ರೂ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ರೆ ಅಂತವ್ರು ಬಂದ್ಬಿಟ್ಟು labourcard ಅನ್ನ ನವೀಕರಿಸೋದು ಅಂದ್ರೆ ತಗೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ನವೀಕರಿಸಲು ಕಾರ್ಮಿಕ ಇಲಾಖೆಯು ಅರ್ಜಿಯನ್ನ ಕೂಡ ಆಹ್ವಾನಿಸಿದೆ. ಅಂದ್ರೆ ಮತ್ತೆ ಹೊಸದಾಗಿ ತಿದ್ದುಪಡಿ ಏನಾದ್ರು ಮಾಡಿಸಲಿದ್ರೆ ಅದಕ್ಕೆ ಕೂಡ ಒಂದು ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ labourcard ನೋಂದಣಿ ನವೀಕರಣಕ್ಕೆ ಬೇಕಾದ ದಾಖಲೆಗಳೇನಪ್ಪಾ ಅಂತ ಅಂದ್ರೆ labourcard, ಆಧಾರ್ ಕಾರ್ಡು, ಸ್ವಯಂ ದೃಢೀಕರಣ ಪತ್ರ, ಉದ್ಯೋಗ ದೃಢೀಕರಣ ಪತ್ರ. ಇದಿಷ್ಟು ಇದ್ರೆ ನೀವು ಹೋಗಿ ಆ ಇದೊಂದು ನವೀಕರಣವನ್ನ ಮಾಡಿಸ್ಬೋದು ಅಂತ ತಿಳಿಸ್ತಾರೆ. ಹಾಗೆ ನೀವು ಮೇಲೆ ನೀಡಿರುವ ದಾಖಲೆಗಳೊಂದಿಗೆ ಹಾಗೆ ಇಲ್ಲಿ ತಿಳಿಸಿರುವಂತಹ ದಾಖಲೆಗಳೊಂದಿಗೆ ನೀವು ನಿಮ್ಮ ಹತ್ತಿರದ ಕಂಪ್ಯೂಟರ್ ಕೇಂದ್ರಗಳಲ್ಲಿ ಭೇಟಿ ನೀಡುವ ಮೂಲಕ ಆನ್ಲೈನ್ ಮುಖಾಂತರ ಆಗಿರ್ಬೋದು, ಇಲ್ಲಾಂದ್ರೆ ಹತ್ತಿರದಲ್ಲಿರುವಂತಹ ಕಂಪ್ಯೂಟರ್ ಕೇಂದ್ರಗಳಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ labourcard ನೋಂದಣಿಯನ್ನ ನವೀಕರಿಸಬಹುದು ಅಂತ ತಿಳಿಸಿದ್ದಾರೆ. ನೋಡಿದ್ರಲ್ಲ, ಇದಿಷ್ಟು ಸಹಾಯ ನಿಮ್ಗೆ, ಇಷ್ಟು ಪ್ರಯೋಜನಗಳು labourcard ಇಂದ ಸಿಗುತ್ತೆ ಅನ್ನೋದಾದ್ರೆ ನೀವ್ ಯಾಕೆ labourcard ಮಾಡಿಸ್ಕೋಬಹುದು, ಕಟ್ಟಡ ಕಾರ್ಮಿಕರು ಬಂದ್ಬಿಟ್ಟು ಇಷ್ಟು ಪ್ರಯೋಜನವನ್ನ ಪಡ್ಕೋಬಹುದು ಅಂತ ತಿಳಿಸಿದ್ದಾರೆ. ಫ್ರೆಂಡ್ಸ್, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.